ನಮಸ್ತೆ. ತೆಳ್ಳಗಿರಲಿ ಅಥವಾ ದಪ್ಪ ಇರಲಿ, ಮುಖ ಮಾತ್ರ ಚೆನ್ನಾಗಿ ಕಾಣಬೇಕು ಅನ್ನೋದು ಎಲ್ಲರ ಆಸೆ ಇರುತ್ತೆ. ಈ ಡಬಲ್ ಚಿನ್ನಿಂದ ಸ್ವಲ್ಪ ನಮ್ಮ ಮುಖ ಅಷ್ಟು ಚೆನ್ನಾಗಿ ಕಾಣೋಕ್ಕೆ ಸಾಧ್ಯವಾಗಲ್ಲ. ಎಷ್ಟೇ ಪ್ರಯತ್ನ ಮಾಡಿದರೂ, ಎಷ್ಟು ವೇಸ್ಟ್ ಲಾ ವೇಟ್ ಲಾಸ್ ಮಾಡಿಕೊಂಡ್ರು ಈ ಡಬಲ್ ಚಿನ್ ತೊಲಗಿಸಲು ತುಂಬ ಕಷ್ಟದ ಕೆಲಸವಾಗುತ್ತೆ. ಆ ಡಬಲ್ ಚಿನ್ ತೊಲಗಿಸಲು ಸಿಂಪಲ್ ಟ್ರಿಕ್ಸ್ ಇಲ್ಲಿದೆ. ಅದಕ್ಕೊಂದು ಗೋಧಿ ತೈಲ, ಅದನ್ನು ನಿಮ್ಮ ಅಂಗೈಯಲ್ಲಿ ಸ್ವಲ್ಪ ಗೋಧಿ ಎಣ್ಣೆಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ದವಡೆ ಮೇಲ್ಮುಖವಾಗಿ ಅನ್ವಯಿಸಿ ಐದು ಹತ್ತು ನಿಮಿಷಗಳ ಕಾಲ ಮಸಾಜ್ ಮಾಡಿ ಮತ್ತು ರಾತ್ರಿ ಇಡೀ ಬಿಡಿ. ಅದರಿಂದ ನಿಮ್ಮ ಚಿನ್ ಕಡಿಮೆ ಆಗುತ್ತಾ ಬರ್ಬೋದು. ಆಲಿವ್ ಎಣ್ಣೆ, ಈ ರಾತ್ರಿ ಆಲಿವ್ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ನಿಮ್ಮ ದವಡೆ ಮತ್ತು ಕುತ್ತಿಗೆ ನಿಧಾನವಾಗಿ ಮಸಾಜ್ ಮಾಡಿ. ಬೆಳಗ್ಗೆ ಸ್ವಲ್ಪ ಬೆಚ್ಚಗೆ ನೀರಿನಿಂದ ತೊಳೆಯಿರಿ. ದಿನಕ್ಕೊಮ್ಮೆ ಇದನ್ನು ಪುನರಾವರ್ತಿಸಿ. ಇದರಿಂದನೂ ಕೂಡ ರಿಸಲ್ಟ್ ಚೆನ್ನಾಗಿ ಬರ್ಬೋದು. ತೆಂಗಿನ ಎಣ್ಣೆ, ಪ್ರತಿದಿನ ತೆಂಗಿನ ಎಣ್ಣೆ ಅಥವಾ ಎಳ್ಳೆ ಎಣ್ಣೆಯನ್ನು ಬಾಯಿಯಿಂದ ಸ್ವಿಸ್ ಮಾಡಿ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ ನಂತರ ಅದನ್ನು ಉಗುಳಿ. ಇದರಿಂದ ನಿಮಗೆ ರಿಸಲ್ಟ್ ಬರುತ್ತೆ. ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣಿನ ನೀರನ್ನು ಹತ್ತಿಯ ಪ್ಯಾಡ್ ಬಳಸಿ ನಿಮ್ಮ ಕುತ್ತಿಗೆ ಮತ್ತು ದವಡೆ ಮೇಲೆ ಮಿಶ್ರಣವನ್ನು ಅನ್ವಯಿಸಿ ಮೂವತ್ತು ನಿಮಿಷಗಳ ಕಾಲ ಅದನ್ನು ತೊಳೆಯಿರಿ. ದಿನಕ್ಕೊಮ್ಮೆ ಹೀಗೆ ಪುನರಾವರ್ತಿಸಿದರೆ ಮೂರು ತಿಂಗಳ ಕಾಲ ಮಾಡಿದರೆ ನಿಮಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸಮತ ಸಮತೋಲಿತ ಆಹಾರ ಸೇವನೆ, ಹಣ್ಣುಗಳು, ತರಕಾರಿಗಳು, ಕಡಿಮೆ ಕೊಬ್ಬಿನ ಪ್ರೋಟೀನ್ಗಳು ಮತ್ತು ಆರೋಗ್ಯಕರ ಕೊಬ್ಬಿನ ಮೇಲೆ ಕೇಂದ್ರೀಕರಿಸಿ. ಸಂಸ್ಕರಿಸಿದ ಆಹಾರವನ್ನು, ಹುರಿದ ಆಹಾರಗಳನ್ನು ಮತ್ತು ಸಕ್ಕರೆಯ ಪಾನೀಯಗಳನ್ನು ಮಿತಗೊಳಿಸಿ. ಇದು ಹೇಳಲು ಸುಲಭವಾಗಿರ್ಬೋದು, ಆದ್ರೂ ನೀವು ಉಣ್ಣೋದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿದರೆ ಚೆನ್ನಾಗಿರುತ್ತೆ. ಮಾಸ್ಕ್ ಅನ್ವಯಿಸಿ, ಅಂದರೆ ಮಾಸ್ಕ್ ಹಾಕ್ಕೊಳ್ಳೋದ್ರಿಂದ ಏನೇನು ಯೂಸ್ ಆಗುತ್ತೆ? ಮೊಟ್ಟೆಯ ಬಿಳಿ ಭಾಗ, ಜೇನುತುಪ್ಪ ಮತ್ತು ನಿಂಬೆ ರಸದ ಮಾಸ್ಕು. ಮೊಟ್ಟೆಯ ಬಿಳಿ ಭಾಗ, ಜೇನುತುಪ್ಪ ಮತ್ತು ನಿಂಬೆ ರಸವನ್ನು ಮಿಶ್ರಣ ಮಾಡಿ ಗಲ್ಲದ ಪ್ರದೇಶಕ್ಕೆ ಹಚ್ಚಿ ಮತ್ತು ಒಣಗಲು ಬಿಡಿ. ನಂತರ ಅದನ್ನು ತೊಳೆಯಿರಿ. ಯಾವುದೇ ಆದ್ರೂ ಒಂದು ಸ್ವಲ್ಪ ದಿನ ಟೈಮ್ ಬೇಕು, ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋದ್ರೂ ಇದು ನಿಮಗೆ ರಿಸಲ್ಟ್ ಬರುತ್ತೆ. ಇದರಿಂದ ಗ್ಲೀಸ್ರಿನ್ ಗ್ಲಿಸ್ರಿನ್ ಪ್ಲಮ್ಸ್ ಉಪ್ಪು ಮತ್ತು ಕೇವಲ ಹನಿ ಪುದೀನ ಎಣ್ಣೆಯನ್ನು ಸೇ ಬೆರೆಸಿ ಪ್ಯಾಕ್ ಮಾಡಿ. ಇದನ್ನು ದವಡೆ ಎಲ್ಲ ಪ್ರದೇಶಕ್ಕೆ ಅನ್ವಯಿಸಿ ಮತ್ತು ಇಪ್ಪತ್ತು ನಿಮಿಷ ನಂತರ ಉಗುರು ಬೆಚ್ಚ ನೀರಿನಿಂದ ತೊಳೆಯಿರಿ. ಮತ್ತು ಮೊಟ್ಟೆಯ ಬಿಳಿ ಭಾಗ, ಮೊಟ್ಟೆಯ ಬಿಳಿ ಭಾಗ ಮತ್ತು ಒಂದು ಚಮಚ ಹಾಲು ಮತ್ತು ಕೆಲವು ಹನಿ ಪುದೀನ ಎಣ್ಣೆಯಿಂದ ನಿಮ್ಮ ದವಡೆಯನ್ನು ಮಸಾಜ್ ಮಾಡಿ. ಈ ಪ್ಯಾಕಿನೊಂದಿಗೆ ದವಡೆ ಪ್ರದೇಶವನ್ನು ಮಸಾಜ್ ಮಾಡಿ ಇಪ್ಪತ್ತು ನಿಮಿಷಗಳ ನಂತರ ಉಗುರು ಬೆಚ್ಚ ನೀರಿನಿಂದ ತೊಳೆಯಿರಿ. ಇದರಿಂದ ರಿಸಲ್ಟ್ ಬರುತ್ತೆ. ಮತ್ತು ಕಾಫಿ ಮಾಸ್ಕ್, ಗ್ರೀನ್ ಟೀ ಅಥವಾ ಕಾಫಿ ಮಾಸ್ಕ್ಗಳನ್ನು ಅನ್ವಯಿಸಿ. ಈ ಮಾಸ್ಕ್ಗಳು ಚರ್ಮವನ್ನು ಬಿಗಿಗೊಳಿಸಲು ಮತ್ತು ಡಬಲ್ ಗಲ್ಲದ ನೋಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಸ್ವಲ್ಪ ಎಕ್ಸಸೈಸ್ ಮಾಡಬೇಕಾದ ಫೇಸ್ ಎಕ್ಸಸೈಸು, ಫೇಸ್ ಯೋಗ ಅಂತ ಮಾಡೋದಿರುತ್ತೆ. ಅವುಗಳನ್ನ ಮಾಡಿದ್ರೂ ರಿಸಲ್ಟ್ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಇದೆಲ್ಲನೂ ನೀವು ಪ್ರಯತ್ನ ಮಾಡಿದರೆ ಆಗುತ್ತೆ. Thank you.